ನಗರ ವ್ಯಾಪ್ತಿಯಲ್ಲಿ ನಡೆಯುವ ನಮ್ಮ ಉರ್ಸಿನ ವಿಚಾರವಾಗಿ ಈ ದಿನ ನಾವು ಒಂದು ಪಥಸಂಚಲನವನ್ನ ಮಾಡಿ, ನಮ್ಮ ಎನ್ ರೂಟ್ ಏನೇನ್ ಬರುತ್ತೆ ಅಲ್ಲೆಲ್ಲ ಒಂದ್ ಸ್ವಲ್ಪ ಬಂದೋಬಸ್ತ್ ಪ್ರಿಪರೇಷನ್ಸ್ ನಾವು ರಿವ್ಯೂ ಮಾಡಿದ್ದೀವಿ. ಸುಮಾರು ನಾವೆಲ್ಲ ಒಂದು 50-60 ಜನ ಸ್ಟಾಫು ಮತ್ತೆ ಆಫೀಸರ್ಸು ನಮ್ಮ ಎನ್ ರೂಟ್ ಎಲ್ಲೆಲ್ಲಿ ಬರುತ್ತೆ ಆ ಕಂಪ್ಲೀಟ್ ರೂಟ್ ಅನ್ನ ಬೈ ವಾಕ್ ನೋಡಿ ಎಲ್ಲಿ CCTV ಹಾಕ್ತಾ ಇದೀವಿ, ಎಲ್ಲಿ ಸ್ಕ್ರೀನ್ಸ್ ಹಾಕ್ತಾ ಇದೀವಿ, ಎಲ್ಲಿ ಸ್ಕೈ ಸೆಂಟ್ರಿ ಹಾಕ್ತಾ ಇದೀವಿ, ಆಮೇಲೆ ಎಲ್ಲಿ ನಮ್ಮ KSRP ತುಕಡಿ ಮತ್ತೆ ನಮ್ಮ DR ತುಕಡಿಗಳನ್ನ ಹಾಕ್ತಾ ಇದೀವಿ ಅನ್ನೋದನ್ನ ನಾವು ಇವತ್ತು ಫೈನಲೈಸ್ ಮಾಡಿದೀವಿ. ಈ ಒಂದು ಉರ್ಸಿನ ಬಂದೋಬಸ್ತ್ಗೆ ನಾವು ಕೇವಲ ಆ ಪ್ರೊಸೆಷನ್ ಮೆರವಣಿಗೆ ಅದ್ರ ಜೊತೆಗೆ ಅದೊಂದಲೇ ಅದು ಒಂದನ್ನ ಅದು ಒಂದು ಬಿಟ್ಟು ನಮ್ಮ ವೀಲಿಂಗ್ ಏನು ಬಂದೋಬಸ್ತ್ ಇದೆ, ಆಮೇಲೆ ನಮ್ಮ ಎನ್ ರೂಟ್ ಅಲ್ಲಿ ಎಲ್ಲೆಲ್ಲಿ ಬಂದು ಹೋಗ್ತಾರೆ, ಪಿಕ್ ಪಾಕೆಟಿಂಗ್ ಆಗಿರ್ಬೋದು, ಈ ಎಲ್ಲಾ ವಿಚಾರವಾಗ್ಲೂ ನಾವು ಒಂದು ಬಂದೋಬಸ್ತ್ ರಿವ್ಯೂ ಅನ್ನ ಮಾಡಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ನಾವು ಇಲ್ಲಿ ಎಲ್ಲಾ ನಮ್ಮ ಲೀಡರ್ಸ್ ನ ಕರೆಸಿ ಒಂದು ಶಾಂತಿ ಸಭೆಯನ್ನು ಕೂಡ ಮಾಡಿ ಅವರೆಲ್ಲರನ್ನು ಒಂದು ಕಾನ್ಫಿಡೆನ್ಸ್ ತಗೊಂಡಿದ್ದೀವಿ. ಊರಿನ ಎಲ್ಲ ಒಂದು ಗಣ್ಯ ವ್ಯಕ್ತಿಯರನ್ನು ಒಟ್ಟಿಗೆ ಸೇರಿ ಈ ಒಂದು ಉರ್ಸ್ ಬಂದೋಬಸ್ತು ಮಾಡ್ತೀವಿ ಅಂತ ಒಂದು ವಿಶ್ವಾಸದಿಂದ ಒಂದು ನಡ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ನಾವು ನಮ್ಮ ಬಂದೋಬಸ್ತನ್ನೆಲ್ಲ ಮಾಡ್ಕೊಂಡ್ವಿ.